ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದತ್ತಾಬಾಯಿ ಮತ್ತು ದೃಷ್ಟಿ ಇಬ್ಬರ ಮದುವೆ ನಡೀತದ. ಹಾಗಿದ್ರೆ ಇಲ್ಲಿ ದತ್ತಾಬಾಯಿ ದೃಷ್ಟಿನ ಮದುವೆ ಆಗೋದಕ್ಕೆ ಏನು ಕಾರಣ, ಯಾವ ಕಾರಣಕ್ಕೋಸ್ಕರ ದತ್ತಾಬಾಯಿ ಇಂಥ ನಿರ್ಧಾರವನ್ನು ಮಾಡಿದ್ರು, ಏನು ಕತೆ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಇಂಪನ ಮದುವೆ ಚೌಟ್ರಿಯಿಂದ ಓಡೋಗೋದಕ್ಕೆ ಅವಳು ಕಾರಣ ಅಲ್ಲ, ಆದರೆ ಇಲ್ಲಿ ಶರು ಹೂಡಿದ ಬಾಣಕ್ಕೆ ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿ ಬಲಿಪಶುವಾಗ್ತದಾಳ. ನಿಜವಾಗ್ಲೂ ಕೂಡ ಯಾವುದೇ ರೀತಿಲೂ ಕೂಡ ಕಾರಣ ಆಗಿರದೇ ಇರತಕ್ಕಂತಹ ಇಲ್ಲಿ ದೃಷ್ಟಿ ಇವತ್ತು ತಪ್ಪಿತಸ್ಥಳ ಸ್ಥಾನದಲ್ಲಿ ತಲೆ ತಗ್ಸಿ ನಿಂತ್ಕೋಬೇಕಾಗ್ದ. ಈ ಕಡೆ ದತ್ತಾಬಾಯಿ ಕೂಡ ದೃಷ್ಟಿನ ಪ್ರಶ್ನೆ ಮಾಡ್ತಿದ್ದಾರೆ, ಯಾಕೆ ರೀತಿ ಮಾಡಿದೆ, ಈ ರೀತಿ ಮಾಡಬೇಕು ಅಂತಾನೆ ಇಷ್ಟೆಲ್ಲ ನಡ್ಕೊಂಡು ನನಗೆ ಹತ್ರ ಆದ್ಯಾ, ನಿನ್ನ ಸ್ನೇಹಿತೆ ಅಂತ ತಲೆ ಮೇಲೆ ಕೂರಿಸ್ಕೊಂಡಿದ್ದೆ, ಯಾಕೆ ರೀತಿ ಮಾಡಿದೆ ಹೇಳು ಅಂತ. ಬಟ್ ದೃಷ್ಟಿಯ ಇಂದ ಬರ್ತಿರ್ತಕ್ಕಂಥ ಒಂದೇ ಒಂದು ಸತ್ಯ ನಾನು ಬೇಕು ಅಂತ ಮಾಡಿದ್ದಲ್ಲ, ನಿಜವಾಗ್ಲೂ ಕೂಡ ನನಗೆ ಮೊದಲು ಅವರಿಬ್ಬರು ಪ್ರೀತಿ ಮಾಡ್ತಿದ್ರು ಅಂತಾನೆ ಗೊತ್ತಿರಲಿಲ್ಲ ಅಂತ. ಮತ್ತಿನ್ ಯಾಕೆ ಹೇಳಲಿಲ್ಲ ಅಂತಂದರೆ ಇಲ್ಲಿ ನಿಮ್ಮ ಮನಸ್ಸಿಗೆ ಘಾಸಿ ಆಗ್ಬೋದು ಅನ್ನೋ ಕಾರಣಕ್ಕೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಪ್ರೀ ಪ್ಲಾನ್ ಮಾಡಿಕೊಂಡೆ ನನ್ನ ಮನಸ್ಸಲ್ಲಿ ಬಂದು ಮಗದೊಮ್ಮೆ ಪ್ರೀತಿ ಮಾಡಿ ದೇವರು ಎರಡನೇ ಅವಕಾಶ ಕೊಟ್ಟಿದ್ದಾನೆ ಅಂತ ಹೇಳಿ ನನ್ನ ನಿರ್ಧಾರನ ಬದಲಾಯಿಸ್ಕೊಳ್ಳೋ ಹಂಗೆ ಮಾಡಿದ್ಯಾ ಅಂತ ಎಲ್ಲ ಪ್ರಶ್ನೆ ಮಾಡ್ತಿದ್ದಾರೆ ದತ್ತವ. ಇಲ್ಲ, ನನಗೆ ಆ ವಿಷಯನೇ ಗೊತ್ತಿರಲಿಲ್ಲ, ವಿಷಯ ಗೊತ್ತಾದಾಗ ನಿಮ್ಗೆ ಹೇಳೋಣ ಅಂತ ಬಂದೆ, ಆದರೆ ನೀವು ಪ್ರೀತಿ ಮಾಡೋಕೆ ಶುರು ಮಾಡಿದ್ರಿ, ನಿಮ್ಮ ಮನಸ್ಸಿಗೆ ಘಾಸಿ ಆಗುತ್ತೆ ಅಂತ ನಾನು ಹೇಳಲಿಲ್ಲ ಅಂತ ದೃಷ್ಟಿ ಹೇಳ್ತಾಳೆ. ಈ ಕಡೆ ಶರು ಸಿಕ್ಕಿದ್ದೆ ಚಾನ್ಸ್ ಅಂತ ಏನು ಮಾತಾಡ್ತಿದ್ಯಾ ದೃಷ್ಟಿ, ನನ್ನ ದತ್ತುಗೆ ಹೇಳೋಕ್ಕಾಗದೇ ಇರ್ಬೋದು, ಆದರೆ ನನ್ನ ಹತ್ರ ಹೇಳ್ಬೋದಿತ್ತಲ್ವ, ನನ್ನ ಹತ್ರ ಹೇಳಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ವಲ್ಲ. ನಿಜವಾಗ್ಲೂ ಕೂಡ ನಾವು ಆಗಲೇ ಮದುವೆ ನಿಲ್ಲಿಸ್ಬಿಡ್ತಾ ಇದ್ವಿ, ಇಲ್ಲಿ ತನಕ ಬರುವ ಅವಶ್ಯಕತೆ ಏನಿತ್ತು? ಇಲ್ಲ, ಖಂಡಿತವಾಗ್ಲೂ ನಿನ್ನ ಉದ್ದೇಶ ಬೇರೆಯೇ ಇದೆ. ದತ್ತಾಬಾಯಿ ಬದುಕಿನಲ್ಲಿ ನೀನು ನಿಜವಾಗ್ಲೂ ಕೂಡ ಅಲ್ಲೂಲ ಕಲ್ಲೂಲ ಸೃಷ್ಟಿ ಮಾಡಬೇಕು ಅಂತಾನೆ ಬಂದಿದ್ಯಾ ಅಂತ ಅನ್ನಿಸ್ತದೆ. ಬೇಕು ಅಂತಾನೆ ಮದುವೆ ಚೌಟ್ರಿ ತನಕ ತಂದು ಇಲ್ಲಿ ದತ್ತಾಬಾಯಿ ಮರ್ಯಾದೆ ಇಡೀ ಬಳ್ಳಾರಿಲಿ ಹೋಗಬೇಕು ಆ ರೀತಿ ಮಾಡಿದ್ಯಾ. ಈ ಒಂದು ನೋವಿಂದ ನಮ್ಮ ದತ್ತು ಆಚೆ ಬರ್ತಾನೆ ಅಂತ ಅನ್ಕೊಂಡಿದ್ಯಾ. ಆ ಸೀಮಾ ಪ್ರೀತಿ ಮಾಡಿದ ನೋವಿಂದ ಆಚೆ ಬರುವುದಕ್ಕೆ 8 ವರ್ಷ ಆಯಿತು, ಆದರೆ ಇವತ್ತು ನೀನು ಮಾಡಿರೋ ನೋವು ಅದಕ್ಕೂ ಮೀರಿದ್ದು ಅಂತ ಹೇಳ್ತಿದ್ದಾರೆ. ಆ ಕಡೆ ಅಬ್ಬಕ್ಕ ಕೂಡ ಇದಕ್ಕೆಲ್ಲ ನಾನೇ ಕಾರಣ ಆಗ್ಬಿಟ್ಟೆ, ದೃಷ್ಟಿ ದೋಷಿ ಆಗಿರ್ಬೋದು, ಅದಕ್ಕೆ ಮೂಲ ಕಾರಣ ನಾನೇ ಅಲ್ವಾ, ನಾನೇ ಅಲ್ವಾ ನನ್ನ ಮಗನ ಬದುಕಲ್ಲಿ ಇಂಪನಾನ ತಂದದ್ದು, ಇಂಪನ ಜೊತೆ ಮದುವೆ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದು. ನಿಜ ಹೇಳಬೇಕು ಅಂದರೆ ನನ್ನ ಮಗ ಈಗ ತಾನೇ ಸರಿ ಹೋಗಿದ್ದ, ಚೇತರಿಸ್ಕೊಂಡಿದ್ದ, ಎಲ್ಲರಲ್ಲಿ ಒಂದಾಗಿ ಬದುಕ್ತಿದ್ದ ಅಂತ ಬದುಕಲ್ಲಿ ಮತ್ತೆ ಬಿರುಗಾಳಿ ಎಬ್ಬಿಸ್ಬಿಟ್ಟೆ ನಾನು ಅಂತ ಹೇಳಿ ಇಲ್ಲಿ ಅಬ್ಬಕ್ಕ ಕೂಡ ತುಂಬಾ ನೊಂದ್ಕೊಂಡಿದ್ದಾರೆ. ಬಟ್ ಇದೆಲ್ಲ ಆಗ್ತಿರೋದು ಶರು ಇಂದ ಅನ್ನೋದು ತುಂಬ ಚೆನ್ನಾಗಿ ಗೊತ್ತದೆ ಇಲ್ಲಿ ಶರು ಅವರ ಗಂಡಂಗೆ. ಹಾಗಾಗೇನೆ ಇಲ್ಲಿ ಅಬ್ಬಕ್ಕ ಅವ್ರ ಹತ್ರ ಬಂದಿದ್ದೆ, ನೀವು ಅಲ್ಲೇ ಇರಬೇಕಿತ್ತು, ನೀವು ಅಲ್ಲಿಂದ ಬರಬಾರ್ದಿತ್ತು ಅಂತ ಹೇಳ್ತಿದ್ದಾರೆ. ಯಾವ ಮುಖ ಹೊತ್ಕೊಂಡು ಅಲ್ಲಿರಲಿ, ಅಲ್ಲಿ ನಡೀತಿರೋದು ಯಾವ್ದನ್ನು ಕೂಡ ನನಗೆ ನೋಡಿ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತಾನೆ ಇಲ್ಲಿ ಅಬ್ಬಕ್ಕ ಹೇಳ್ತಿದ್ದಾರೆ. Because ಖಂಡಿತ ಅಲ್ಲಿ ಅಬ್ಬಕ್ಕ ಇಲ್ಲ ಅಂದರೆ ಶರು ಇನ್ನೇನೋ ಮಾಡಿಬಿಡ್ತಾಳೆ ಅನ್ನುವ ಆತಂಕ ಅಲ್ಲಿ ಶರು ಅವರ ಗಂಡಂಗೆ. Because ಅಲ್ಲಿ ದೃಷ್ಟಿ ತಪ್ಪು ಮಾಡಿರ್ಬೋದು, ಆದರೆ ನಿಜವಾಗ್ಲೂ ತಪ್ಪಿಗೆ ಶಿಕ್ಷೆ ಆಗಬೇಕೇ ಹೊರತು ಅದಕ್ಕೂ ಮೀರಿದ ಶಿಕ್ಷೆ ಆಗಬಾರ್ದು. ಅಲ್ಲಿ ಯಾಕೋ ಬೇರೆನೇ ಆಗತ್ತೆ ಅಂತ ಅನ್ನಿಸ್ತದೆ ಅಂತ ಇಲ್ಲಿ ಶರು ಅವ್ರ ಗಂಡಂಗೆ ಅನ್ಸುತ್ತೆ. ಬಟ್ ಇಲ್ಲಿ ಶರುವಿನ ಮುಖವಾಡನ ಬಟಾ ಬಯಲು ಮಾಡೋದು ಅವ್ರಿಗೆ ತುಂಬಾ ಕಷ್ಟ ಆಗ್ತದೆ. Because ಮಗನ ವಿಷಯದಲ್ಲಿ ಅಷ್ಟು ಮಟ್ಟಿಗೆ ನಡ್ಕೊಂಡಿರೋ ಅವಳು ಖಂಡಿತವಾಗ್ಲೂ ಕೂಡ ಬೇರೆಯವರನ್ನ ಮುಗಿಸೋದಕ್ಕೂ ಕೂಡ ಹಿಂಜರಿಯೋದಿಲ್ಲ ಅಂತ ಹೇಳಿ ಅನ್ಕೋತಿದ್ದಾರೆ. ಇದೆಲ್ಲದರ ನಡುವೆ ದೃಷ್ಟಿ ಮೇಲೆ ಒಂದೊಂದೇ ಒಂದೊಂದೇ ಚಾಟಿ ಬಾಣಗಳು ಬೀಸ್ತಾ ಇದ್ರೆ ಅದನ್ನ ನೋಡಿ ಚೆನ್ನಮ್ಮ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾನೆ ಇಲ್ಲ. ಅದೇ ಕಾರಣಕ್ಕೆ ದಯವಿಟ್ಟು ನಿಲ್ಲಿಸಿ, ನನ್ನ ಮಗಳು ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ. ಒಬ್ಬೊಬ್ರು ಒಬ್ಬೊಬ್ರು ಕೂಡ ನನ್ನ ಮಗಳ ಮೇಲೆ ಬಾಣನ ಬಿಡ್ತಾನೆ ಇದ್ದ, ಬಿದ್ದವ್ರಿಗೆ ಹಾಳ್ಗೊಂದು ಕಲ್ಲು ಅನ್ನೋ ಹಾಗೆ ನನ್ನ ಮಗಳ ಮೇಲೆ ಯಾಕೆ ಕಲ್ಲು ಎಸೆತಿದ್ರ? ನನ್ನ ಮಗಳು ತಪ್ಪು ಮಾಡಿಲ್ಲ, ಅವಳು ಎಂದೂ ಕೂಡ ತನ್ನ ಪ್ರೀತಿಸು ಆರಾಧಿಸು ಸಾಹುಕಾರಿಗೆ ಈ ರೀತಿ ಮಾಡೋದಿಲ್ಲ. ಅವಳು ಯಾವತ್ತೂ ಕೂಡ ತನ್ನ ಪ್ರಾಣ ಬೇಕಿದ್ರೆ ಕೊಟ್ಬಿಡ್ತಾಳೆ ಹೊರತು ಅದನ್ನ ಬಿಟ್ಟು ಅವರ ಒಂದು ನೆಮ್ಮದಿನ ಭಂಗ ಮಾಡೋ ಕೆಲಸ ಮಾಡೋದಿಲ್ಲ, ಅವ್ರಿಗೆ ಇಂಥ ಅನ್ಯಾಯವನ್ನ ಮಾಡೋದಿಲ್ಲ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗುತ್ತೆ. Because ಅಲ್ಲಿ ಚೆನ್ನಮ್ಮ ತನ್ನ ಮಗಳು ದೃಷ್ಟಿ ಇಲ್ಲಿ ದತ್ತಾಬಾಯಿನ ಪ್ರೀತಿ ಮಾಡ್ತಿದ್ಲು ಅನ್ನೋ ವಿಷಯವನ್ನ ಒಪ್ಕೊಂಡೇ ಬಿಡ್ತಾರೆ, ಎಲ್ಲರ ಮುಂದೆ ಹೇಳಿ ಬಿಡ್ತಾರೆ. ಈ ಒಂದು ಮಾತು ನಿಜವಾಗ್ಲೂ ಕೂಡ ಇಡೀ ಚೌಡ್ರಿನ ನಿಶ್ಶಬ್ದವಾಗೋ ಹಾಗೆ ಮಾಡುತ್ತೆ. ಈ ಕಡೆ ದೃಷ್ಟಿ ಏನ್ ಮಾಡಿದ್ರು ಅಮ್ಮ ಅಂತ ಅನ್ಕೋತಿದ್ರೆ, ಈ ಕಡೆ ಏನ್ ಹೇಳಿದ್ರೆ ಚೆನ್ನಮ್ಮ ನೀವು ದೃಷ್ಟಿ ನನ್ನನ್ನ ಪ್ರೀತಿ ಮಾಡ್ತಿದ್ಲ ಅಂತ ಕೇಳ್ತಿದ್ರೆ, ಅಯ್ಯೋ ಅಪ್ಪ ಅವ್ರೆ ಅದು ಅದು ಅಂತ ಹೇಳ್ತಿದ್ದಾರೆ. ಇವತ್ತೆಲ್ಲ ಕೂಡ ತೀರ್ಮಾನ ಆಗೇ ಬಿಡ್ಬೇಕು, ಹೇಳು ದೃಷ್ಟಿ, ನಿಜವಾಗ್ಲೂ ನೀ ನನ್ನನ್ನ ಪ್ರೀತಿ ಮಾಡ್ತಿದ್ದದ್ದು ನಿಜಾನ ಅಂತ ಹೇಳ್ತಿದ್ರೆ ಅದು ಸಾವ್ಕಾರ್ಯ ಅಂತ ಹೇಳೋಕ್ ಮುಂದಾಗ್ತಾಳೆ. ಅಷ್ಟರಲ್ಲಿ ಈ ಕಡೆ ಶರು ಇದ್ದವಳೆ, ಹೋ ಇವಾಗ ಗೊತ್ತಾಗ್ತದೆ ಬಿಡು ದತ್ತು, ಯಾಕೆ ಇವಳು ಇಂಪನಾಗೆ ಹೆಲ್ಪ್ ಮಾಡಿದ್ಲು, ಯಾಕೆ ಇಷ್ಟೆಲ್ಲ ಆಯ್ತು, ಯಾಕೆ ನಿನ್ ಮದ್ವೆ ನಿಂತು ಅನ್ನೋದು ಇವಾಗ ಎಲ್ಲದಕ್ಕೂ ಕೂಡ ಉತ್ತರ ಸಿಗ್ತದೆ. ಹೋ ನಿನಗೆ ತುಂಬ ಮೊದಲೇ ತುಂಬ ಚೆನ್ನಾಗಿ ಗೊತ್ತಿತ್ತು, ದತ್ತುಗೆ ಬಿಳಿ ಹುಡುಗಿರು ಅಂದರೆ ಇಷ್ಟ ಇಲ್ಲ, ಕಪ್ಪು ಹುಡುಗಿರ್ ಕಂಡ್ರೆ ಅವನು ಕರ್ಗೋದು ಹಾಗೆ ಹೀಗೆ ಅಂತ. ನೀನು ಕೂಡ ಕಪ್ಪಾಗೆ ಇದೆಯಾ ಅಲ್ವಾ, ಅವ್ನು ಬಿಳಿ ಹುಡುಗಿರ್ ಕಂಡ್ರೆ ಆಗೋದಿಲ್ಲ ಅನ್ನೋದನ್ನೇ ತಿಳ್ಕೊಂಡವಳ ನೀನು ಅವನ ಮೇಲೆ ಪ್ರೀತಿ ಮಾಡಿದೆ. ಅವನ ಪ್ರೀತಿನ ಪಡ್ಕೋಬೇಕು ಅನ್ನೋ ಕಾರಣಕ್ಕೆ ಅವನು ಮದುವೆ ಆಗಿರ್ಬೇಕಾಗಿರೋ ಹುಡುಗಿ ಪ್ರೀತಿ ಗೊತ್ತಾಗ್ತದಾಗೆ ಯಾರಿಗೂ ವಿಷಯ ತಿಳಿಸ್ದೆ ನೀನು ಅವರನ್ನ ಇಲ್ಲಿಂದ ಓಡು ಹೋಗೋದಕ್ಕೆ ಕಾರಣ ಆಗ್ಬಿಟ್ಟೆ ಅಲ್ವಾ. ಬೇಕು ಅಂತಾನೆ ನೀನು ಅವರನ್ನ ಇಲ್ಲಿಂದ ಓಡು ಹೋಗೋಕೆ ಅವಕಾಶ ಮಾಡಿಕೊಟ್ಟೆ ಅಲ್ವಾ. ಎಲ್ಲ ಕೂಡ ಇಲ್ಲೇ ಗೊತ್ತಾಗ್ತದೆ ನೀನು ಯಾಕೆ ಈ ರೀತಿ ಮಾಡಿದೆ ಅಂತಕ್ಕಂಥದ್ದು. ಹೋ ನೋಡು ದತ್ತು, ಇಲ್ಲಿ ನೀನು ಮದುವೆ ನಿಂತೋದ್ರೆ ಖಂಡಿತವಾಗ್ಲೂ ನೀನು ಘಾಸಿ ಆಗ್ತೀಯ, ಅದೇ ನೀನು ಪ್ರೀತಿಸಿ ಮದುವೆ ನಿಂತೋದ್ರೆ ಇನ್ನೂ ಘಾಸಿ ಆಗ್ತೀಯ. ಅದೇ ಕಾರಣಕ್ಕೆ ಇವಳು ಇಂಪನ ಜೊತೆ ಸೇರ್ಕೊಂಡಿದ್ದೆ, ಪ್ಲ್ಯಾನ್ ಮಾಡಿ ನಿನಗೆ ಅವಳು ಪ್ರಪೋಸ್ ಮಾಡುವ ಹಾಗೆ ಮಾಡಿ ಅವಳು ಪ್ರೀತಿಲಿ ನೀನು ಬೀಳೋ ಹಾಗೆ ಮಾಡಿದ್ಲು. ತದನಂತರ ಇಲ್ಲಿ ಮದುವೆ ಚೌಟ್ರಿ ತನಕ ಮದುವೆ ತಂದು ಈ ಒಂದು ಸಮಯದಲ್ಲಿ ಇಂಪನ ಓಡೋಗೋದಕ್ಕೆ ಇವಳು ಅವಕಾಶ ಮಾಡಿಕೊಟ್ಲು. ಇಂಪನ ಓಡೋಗ್ತಿದ್ದಾಗೆ ನೀನು ಮದುವೆ ನಿಂತು ಹೋಯ್ತು ಅಂತ ಕುಸ್ತು ಹೋಗ್ತೀಯಾ, ಹಸಿ ಆಗ್ತೀಯಾ. ಆ ಒಂದು ಸನ್ನಿವೇಶನ ಎನ್ಕ್ಯಾಶ್ ಮಾಡ್ಕೋಬೋದು. ಆ ಒಂದು ಸನ್ನಿವೇಶನ ಎನ್ಕ್ಯಾಶ್ ಮಾಡ್ಕೊಂಡಿದ್ದೆ ಈ ಕಡೆ ನಿನಗೆ ಹತ್ರ ಆಗ್ಬೋದು. ನಂತರ ಅವಳು ಪ್ರೀತಿ ಅವಳಿಗೆ ಸಿಗಬಹುದು. ಯಾಕಂದ್ರೆ ನಿನಗೆ ಕಪ್ಪು ಹುಡುಗಿರ್ ಕಂಡ್ರೆ ದ್ವೇಷ ಇಲ್ಲ ಅಲ್ವಾ? ನಿನಗೆ ಸಾಂತ್ವನ ಮಾಡುವ ನೆಪದಲ್ಲಿ ನಿನಗೆ ಹತ್ರ ಆಗಿ ನಿನ್ನ ಅವಳ ಪ್ರೀತಿ ಬಲಿಯಲ್ಲಿ ಬೀಳಿಸ್ಕೋಬಹುದು ಅನ್ನೋದೇ ಇಲ್ಲಿ ಅವಳ ಇಂಟೆನ್ಷನ್ ಆಗಿರುವುದು ಅಂತ ಶರು ಹೇಳ್ತಾಳೆ. ಇದರಿಂದ ಘಾಸಿ ಆದಂತಹ ದತ್ತಬಾಯಿ ರೂಮಿಗೆ ಹೋಗಿದ್ದೆ ಕುಡಿಯೋಕೆ ಶುರು ಮಾಡ್ಕೋತಿದ್ದಾರೆ. ಅಲ್ಲಿ ಶರು ಹೋಗಿದೆ, ನೋಡು ದತ್ತು, ನಂಗೆ ಅರ್ಥ ಆಗುತ್ತೆ ನಿನ್ನ ಮನಸ್ಸು ಎಷ್ಟು ಘಾಸಿ ಆಗಿದೆ ಅಂತ. ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಆ ದೃಷ್ಟಿನ ಬಿಡಬಾರ್ದು, ಅವಳಿಗೆ ಶಿಕ್ಷೆ ಆಗಬೇಕು, ಬಾ ನಿನ್ನ ಜೊತೆ ನಾನು ಬರ್ತೀನಿ, ಅವಳನ್ನ ಇಲ್ಲಿಂದ ಒಡೆದು ಓಡಿಸೋಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಶರುಗೆ ಫುಲ್ ಖುಷಿ ಆಗ್ತದೆ. Because ಅಂದು ಅವಳು ಮನೆ ಬಿಟ್ಟು ದೃಷ್ಟಿನ ಓಡಿಸ್ಬೇಕಾದ್ರೆ ದತ್ತು ಬಂದು ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗೋದಿಲ್ಲ ಅಂದಿದ್ರು. ಆಗ ಅವಳಿಗವಳೇ ಪ್ರತಿಜ್ಞೆ ಹಾಕೊಂಡಿದ್ಲು, ದತ್ತುನೇ ದೃಷ್ಟಿನ ಮನೆಯಿಂದ ಹೊರದಬ್ಬೋ ರೀತಿ ಮಾಡ್ತೀನಿ ಅಂತ. ಹಾಗಾಗಿ ಇವತ್ತು ಅವಳಿಗೆ ತುಂಬಾ ಖುಷಿ ಆಗ್ತದೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದಿದ್ದೀನಿ, ಜೊತೆಗೆ ಇಲ್ಲಿ ದೃಷ್ಟಿನ ದತ್ತುನೇ ಮನೆಯಿಂದ ಹೊರಗಡೆ ಹಾಕ್ತಿದ್ದಾರೆ ಅಂತ. ಇಲ್ಲಿ ನಡಿ ದತ್ತು ಅಂತ ಹೇಳ್ತಿದ್ರೆ ಈ ಕಡೆ ದತ್ತಾಬಾಯಿ ಕುಡ್ದವ್ರೆ ಈ ಕಡೆ ಗನ್ನೆ ತಗೊಂಡ್ಬಿಡ್ತಾರೆ. ಏನ್ ಮಾಡ್ತಿದ್ಯಾ ದತ್ತು ನೀನು? ನಾನು ನಿನ್ನನ್ನ ಗನ್ ತಗೊಂಡು ಶೂಟ್ ಮಾಡು ಅಂತ ಹೇಳಿಲ್ಲ, ತಪ್ಪು ಮಾಡಬೇಡ ದತ್ತು ನೀನು ಅಂತಿದ್ರು ಕೂಡ ಗನ್ ತಗೊಂಡು ಹೊರಟೆ ಬಿಡ್ತಾರೆ. ಒಳ್ಳೆ ಕೆಲಸನೇ ಆಯ್ತು ದತ್ತು, ತಗೊಂಡು ಹೋಗಿ ಅವಳನ್ನ ಶೂಟ್ ಮಾಡು, ಒಂದು ಕ್ಷಣ ನಿನಗೆ ಗೊತ್ತಾಗತ್ತೆ ಅವಳು ಅಮಾಯಕಳು, ತಪ್ಪು ಮಾಡಿಲ್ಲ ಅಂತ. ತದನಂತರ ಇಡೀ ಜೀವನದಲ್ಲೇ ತಪ್ಪು ಮಾಡದೇ ಇರೋ ನನ್ನ ಸ್ನೇಹಿತನ ಕೊಂದು ಬಿಟ್ಟೆ ಅಂತ ನೀನೇ ಘಾಸಿ ಆಗ್ತೀಯ. ನನಗೂ ಕೂಡ ಇದೇ ಬೇಕಿರೋದು, ಏನಾಗ್ತಿದ್ಯೋ ಎಲ್ಲ ಕೂಡ ಒಳ್ಳೇದೇ ಆಗ್ತಿದೆ ಅಂತ ಅನ್ಕೊಂತಾಳೆ. ತದನಂತರ ದತ್ತಾಬಾಯಿ ಬಂದಿದ್ದೆ ಇಲ್ಲಿ ದೃಷ್ಟಿನ ಆಸೆ ಮಣೆ ಮೇಲೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿದ್ದ ಆರ್ವನ ಬದಲಾಯಿಸಿ ನಿಂಗೆ ಇದೇ ತಾನೇ ಬೇಕಿತ್ತು ಅಂತ ಹೇಳಿ ಮಂತ್ರಘೋಷನೇ ಕೇಳದೆ ಈ ಕಡೆ ತಾಳಿ ಕಟ್ಟಿಬಿಡ್ತಾರೆ. ಅಬ್ಬಕ್ಕ ಮತ್ತೆ ಚಿನ್ನಮ್ಮ ಮದುವೆ ನಿಲ್ಸೋಕೆ ಬಂದ್ರು ಅದರಿಂದ ಸಾಧ್ಯ ಆಗೋದಿಲ್ಲ. ತಾಳಿ ಕಟ್ಟಿದ್ದೆ ಸಪ್ತಪದಿ ತುಳಿಯೋದಕ್ಕೆ ಮುಂದಾಗ್ತಿದ್ದಾರೆ. ಅಗ್ನಿ ಸಾಕ್ಷಿಯಾಗಿ ಇಲ್ಲಿ ದೃಷ್ಟಿನ ಮದುವೆ ಆಗಿದ್ದ ಅಗ್ನಿ ಸಾಕ್ಷಿಯಾಗಿ ನಿನ್ನ ಬದುಕನ್ನ ನರಕ ಸದೃಶ ಮಾಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾರೆ ದತ್ತವಾಗಿದ್ದು. ಮುಂದೇನಾಗುತ್ತೆ?